ಹಲೋ, ನಮಸ್ತೆ ಮಕ್ಕಳೇ, ನಾನು ನಿಮ್ಮ ಕಾವ್ಯ ಮೇಡಮ್. ಪಾಠದ ಹೆಸರು ಗುಣಿತಾಕ್ಷರಗಳು. ನೆನಪಿದೆಯಾ? ಅದೇ ಕಲಿತಾ ಇದ್ವಿ ಅಲ್ವಾ ನಾವು? ನೋಡಿ, ತರಗತಿ ಒಂದು, ವಿಷಯ ಕನ್ನಡ, ಪಾಠ ಹತ್ತು, ಭಾಗ ಹದಿಮೂರು. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ಗುಣಿತಾಕ್ಷರಗಳು ನಾಲ್ಕು ಅದನ್ನು ಕಲಿತಾ ಇದ್ವಿ ಅಲ್ವಾ? ಅದರಲ್ಲೇನು ನೆನಪಿದೆಯಾ? ಓತ್ವ, ಓತ್ವ, ಔತ್ವ ಅಲ್ವಾ? ಇದೆಲ್ಲ ಓದಿದ್ವಿ, ನೆನಪಿದೆಯಾ? ಓದೋಣ ಒಂದ್ಸಲ. ನೋಡಿ, ಓದ್ತೀನಿ ಕೇಳಿ. ಹ್ಞೂ ಸರಿಯಾಗಿ ನೋಡಿ. ಹಾಗೆ ಕೋ, ಗೋ, ಇದು ಓತ್ವ, ಸರಿನಾ? ಕೋ, ಗೋ, ಚೋ, ಟೋ, ಡೋ, ಮೋ. ಅದೇ ಥರ ಓತ್ವ ಇದ್ದಾಗ ಕೋ, ಗೋ, ಚೋ, ಟೋ, ಡೋ ಹಾಗೂ ಮೋ, ಮೋ. ಆಯಿತಾ? ಔತ್ವ ಇದ್ದಾಗ ಔ ರೂಪದಲ್ಲಿ ಕೌ, ಗೌ, ಚೌ, ಟೌ, ಡೌ, ಆಮೇಲೆ ಮೌ. ಆಯಿತಾ? ಇದನ್ನೇ ಬಳಸ್ಕೊಂಡು ಕೆಲವು ಪದಗಳನ್ನು ಓದೋಣ, ಸರಿನಾ ಮಕ್ಕಳೇ? ನೋಡಿ, ಓದೋಣವಾ? ಹೇಳಬೇಕು ನೀವು ಕೂಡ ನನ್ನ ಜೊತೆ. ಕೋ, ಳೆ, ಕೊಳೆ, ಕೊಳೆ, ಕೋಳಿ, ಕೋಳಿ, ಕೌ ತು ಕ, ಕೌತುಕ, ಗೋ ರ ಗ, ಗೊರಗ. ನೋಡ್ತಾ ಇದ್ದೀರಾ? ಗೋವು, ಗೋವು, ಗೌರಿ, ಗೌರಿ, ಚೋಳ, ಚೋಳ, ಚೌಲ, ಚೌಲ. ಆಮೇಲೆ ಇಲ್ಲಿ ನೋಡಿ, ಜೋಗುಳ ಹೇಳಿ, ಜೋಗುಳ, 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 ಜೋಗುಳ. ಇದೇನು? ಜೌ ಅಲ್ವಾ? ಜೌಗು, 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 ಜೌಗು.
ಅದೇ ಥರ ಇಲ್ಲಿ ನೋಡಿ, ಡೋಲು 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 ಡೋಲು. ಹೇಳಿ ಜೋರಾಗಿ, ಡೋಲು ಡೋಲು. ಗುಡ್. ತೋರ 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 ತೋರ. ದೊಣೆ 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 ದೊಣೆ. ಆಯಿತಾ? ಇದೇನು? ದೋಣಿ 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 ದೋಣಿ. ನೀವು ಇದೇ ಥರ ಬರೆದು ಓದ್ತಾ ಇರಬೇಕು. ಗುಡ್. ಇದೇನು? ನೊಣ. ಓದಿ. ನೋಟ, ನೌಕೆ, ಪೋರ, ಪೌಳಿ. ಆಯಿತಾ? ಯೋ ಜ ನ ಯೋಜನ, ಯೌವನ ಯೌವನ. ಈ ಥರ ಅಕ್ಷರಗಳನ್ನು ಗುರುತಿಸಿ ಅಕ್ಷರಗಳನ್ನು ಸೇರಿಸಿ ಓದ್ತಾ ಇರಬೇಕು, ಬರುತ್ತೆ, ಸರಿನಾ? ಲೋಕ ಲೋಕ, ಶೋಕಿ, ಸೊಗಸು ಸೊಗಸು. ವೆರಿ ಗುಡ್. ಆಯಿತಾ? ಗುಡ್. ಕೊನೆಯದಾಗಿ ಇನ್ನು ಕೆಲವು. ಸೋರೆ, ಸೌತೆ, ಹೊಸ, ಹೋತ. ಹೇಳ್ತಾ ಇದ್ದೀರಾ? ಗುಡ್. ಸೋರೆ, ಸೌತೆ, ಹೊಸ, ಹೋತ. ಸೋರೆ, ಸೌತೆ, ಹೊಸ, ಹೋತ. ಸೋರೆ, ಸೌತೆ, ಹೊಸ, ಹೋತ.
ಸೋರೆ, ಸೌತೆ, ಹೊಸ, ಹೋತ. ಸರಿನಾ ಮಕ್ಕಳೇ? Very good. ಓದ್ತಾ ಇರಬೇಕು, ಬರಿತಾ ಇರಬೇಕು, ಸರಿನಾ? ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಸರಿ ಮಕ್ಕಳೇ, ಹಾಗಾದರೆ ಇವಾಗ ಕೆಲವು ಪ್ರಶ್ನೆಗಳು. ಕೆಳಗಿನ ಪದಗಳನ್ನು ಗುರುತಿಸಿ ಓದಿ ಮತ್ತು ಬರೆಯಿರಿ. ಸರಿನಾ? ನೋಡಿ, ಎಲ್ಲ ಪದಗಳನ್ನು ಗುರುತಿಸಿ ಓದಿ ಮತ್ತು ಪುಸ್ತಕದಲ್ಲಿ ಬರಿಬೇಕು. ಸರಿನಾ ಮಕ್ಕಳೇ? ವೆರಿ ಗುಡ್, ಒಳ್ಳೆ ಮಕ್ಕಳು. Thank you ಮಕ್ಕಳೇ, ಬಾಯ್, ಧನ್ಯವಾದಗಳು.